ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ತನು ಭಕ್ತ ಮನದಾಸೋಹಿ, ಇಂದ್ರಿಯಗಳು ಪ್ರಸಾದಿಗಳು, ಸಜ್ಜನ ಶರಣ ಪ್ರಾಣವೇ ಲಿಂಗ. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ ಹೊರಗೆ ಅರಸಲಿಲ್ಲ. ಇದು ಚನ್ನಬಸವಣ್ಣನವರ ಒಂದು ಸರಳವಾದ ವಚನ. ಸಾಮಾನ್ಯವಾಗಿ ಸಾಧನಾ ಪಥದಲ್ಲಿರೋರು ಒಂದು ಮನೋಭಾವನೆಯನ್ನು ಬೆಳೆಸ್ಕೊಂಡಿರ್ತಾರೆ. ಏನಪ್ಪಾ ಅಂದ್ರೆ, ಹಿಂದಿನ ಕಾಲದಲ್ಲಿ ಇದ್ದಂತಹ ಶರಣರ ರೀತಿಯಲ್ಲಿ ನಮ್ಗೆ ಆಗಕ್ಕಾಗಲ್ಲ, ಅವರು ಮಾಡಿದ ಸಾಧನೆಯನ್ನು ನಾವು ಮಾಡಕ್ಕಾಗಲ್ಲ, ಎಷ್ಟು ಜನ್ಮ ಬಂದರೂ ಕೂಡ ಅವ್ರ ಮಟ್ಟಕ್ಕೆ ನಾವು ಏರಕ್ಕಾಗಲ್ಲ ಅಂತಕ್ಕಂಥದ್ದನ್ನ ಸಾಮಾನ್ಯ ಎಲ್ಲ ಮತ ಪಂಥಗಳ ಅಥವಾ ಯೋಗ ಪದ್ಧತಿಗಳ ಸಾಧಕರು ಅನ್ಕೊಂತಾರೆ. ಸ್ವಲ್ಪ ಮಟ್ಟಿಗೆ ಅದು ನಿಜ ಕೂಡ. ಅದರಲ್ಲೂ ಈ ವಿಜ್ಞಾನ ಯುಗದಲ್ಲಿ, ಕೈಗಾರಿಕೆಯ ಯುಗದಲ್ಲಿ, ಅಥವಾ ಭೋಗ ಭೋಗಾಸಕ್ತಿ ಹೆಚ್ಚಾಗಿರ್ತಕ್ಕಂತಹ ಈ ಭೋಗ ಪ್ರಪಂಚದಲ್ಲಿರೋರು ಹಿಂದಿನ ಶರಣ ಶರಣೆಯರ ತರ, ದಾಸರ ತರ, ಋಷಿಗಳ ತರ ಸಾಧನೆ ಮಾಡ್ಲಿಕ್ಕಾಗಲ್ಲ ಅನ್ನೋದು ಸ್ವಲ್ಪ ಮೇಲೆ ನೋಟಕ್ಕೆ ತೋರುವ ಸತ್ಯ. ಆದ್ರೆ ಇದು ಅಂತಿಮ ಸತ್ಯ ಅಲ್ಲ, ಪೂರ್ಣ ಸತ್ಯ ಅಲ್ಲ. ಶರಣರು ಅದನ್ನು ಒಪ್ಪಿಲ್ಲ. ಷಣ್ಮುಖ ಶಿವಗಳು ಹೇಳ್ತಾರೆ, ಅಂದು ಇದ್ದ ಶರಣರು ಇಂದಿಲ್ಲ ಅಂತ ಹೇಳೋದು ಸರಿಯಲ್ಲ, ಅಂದಿದ್ದ ಗುರುಲಿಂಗ ಜಂಗಮ ಇಂದಿಲ್ಲವೇ ಅಂತ ಹೇಳ್ತಾರೆ. ಮತ್ತು ಸಾಮಾನ್ಯವಾಗಿ ವಿಚಾರ ಮಾಡಿದ್ರು ಕೂಡ ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ ಇವೆಲ್ಲವೂ ಹಿಂದಿದ್ದಂಗೆ ಇದಾವೆ. ಸ್ವಲ್ಪ ಪಲ್ಯೂಷನ್ ಮಾಡಿದೀವಿ, ಮಲಿನ ಮಾಡಿದೀವಿ, ಮಲಿನಗೊಳಿಸಿದೀವಿ, ಆ ಮಾತು ಬೇರೆ. ಆದ್ರೆ ಅವುಗಳ ಕ್ರಿಯೆ ಏನಿದೆ ಅವುಗಳ ಕ್ರಿಯೆ ಏನಿದೆ ಅದೆಂದು ಚೇಂಜ್ ಬದಲಾವಣೆ ಆಗಿಲ್ಲ. ಭೂಮಿ ಇವತ್ತಿಗೂ ಬೆಳೆದು ಕೊಡ್ತಾ ಇದೆ, ಪ್ರಾಮಾಣಿಕವಾಗಿ ಬೆಳೆದು ಕೊಡ್ತಾ ಇದೆ. ಮತ್ತೆ ಇನ್ನು ನಾವು ರಸಗೊಬ್ಬರ ಹಾಕದೆ ಹೋದ್ರೆ, ರಸಗೊಬ್ಬರ ಅಂತ ಹೇಳೋದು ಬೇಡ, ಕೃತಕ ಗೊಬ್ಬರ, ಕೃತಕ ಅಂತ ಹೇಳೋಣ ಅದಕ್ಕೆ, ಅಥವಾ ಜಡ ಗೊಬ್ಬರ. ನಾನು ಅದಕ್ಕೆ ಎರಡು ಹೆಸರು, ಒಂದು ಆರ್ಟಿಫಿಷಿಯಲ್, ಇನ್ನೊಂದು ಅತ್ಯಂತ ಜಡವಾದ ಗೊಬ್ಬರ ಅದು. ಇದನ್ನ ಹಾಕದೆ ಹೋದ್ರೆ ಸಾವಯವ ಅಥವಾ ನೈಸರ್ಗಿಕ ಮೆನ್ಯೂರ್ಸ್, ಫಲ ಏನು ರಸಗೊಬ್ಬರಗಳನ್ನು ಹಾಕಿದ್ರೆ ಇವತ್ತಿಗೂ ಕೂಡ ಅದೇ ರುಚಿ ಬರುತ್ತೆ ಹಣ್ಣುಗಳಿಗೆ, ಕಾಳುಗಳಿಗೆ. ಸೀತ್ನಿ ಅಂತೀರ ನೀವೆಲ್ಲ, ಸಿಹಿ ತೆನೆ. ಸಿಹಿ ತೆನೆ ಹೋಗಿ ನಿಮ್ ಬಾಯಲ್ಲಿ ಏನಾಗಿದೆ? ಸೀತ್ನಿ ಆಗೈತೆ. ಸೀತ್ನಿ ಸೀತ್ನಿ ಅಂತೀರಲ್ಲ, ಎಲ್ಲ ಕಡೆನೂ ಸೀತ್ನಿ ಅಂತಾನೆ ಅಂತಾರ ನೋಡಿ. ಅದು ಹೆಂಗೆ ಅಪಭ್ರಂಶ ಮಾಡ್ಬಿಡ್ತೀವಿ ನಾವು ಅಂದ್ರೆ, ಅಂದ್ರೆ ಅದು ಆ ಕಾಲಕ್ಕೆ ಬಹಳ ಸಿಹಿಯಾಗಿರುತ್ತೆ. ಹಾಲು ತುಂಬಿದ ರೀತಿ, ಹಾಲು ಹಾಲು ಕಾಳುಗಳು, ರಸ ಎಳೆದಿರ್ತದೆ. ಅದರಲ್ಲೂ ಗೋವಿನ ಜೋಳದ್ದು ಈ ಮಾತೆಗಳಿರ್ತಾವಲ್ಲ, ಮಾತೆ ಅಂತಾನೆ ಕರೀತಾರೆ ನಮ್ ಕಡೆ ಎಲ್ಲ ಅದಕ್ಕೆ. ನೀವೇನ್ ತೆನೆ ಅಂತೀರಲ್ಲ, ಹಲಗ್ ಜೋಳ ಹಲಗ್ ಜೋಳ ಅಂತಾರ ಅವರು. ಆ ಹಲ್ಲು ಹಲ್ ತರ ಜೋಡಿಸಿರ್ತಾರಲ್ಲ, ಹಲ್ ಜೋಳ ಹಲ್ ಜೋಳ ಅಂತಾರೆ, ಮುಸ್ಕಿನ್ ಜೋಳ ಅಂತ ಹೇಳ್ತಾರೆ. ಅದ್ರದ್ದು ಮೂಲ ತೆನೆಗೆ ಮಾತೆ ಅಂತ ಕರೀತಾರೆ. ಮಾತೆ ಅಂದ್ರೆ ತಾಯಿ. ಹಲಗ್ ನಮಗೆಲ್ಲ ಹಲಗ್ ಜೋಳದ ಮಾತೆ ಅಂತಾನೆ ಹೇಳ್ತಿದ್ವಿ ಸಣ್ಣ ಹುಡುಗರಲ್ಲಿ. ಅದು ಎಷ್ಟು ಚೆನ್ನಾಗಿರುತ್ತೆ ನೋಡಿ ಜೋಡಣೆ, ಅದ್ಭುತ ಜೋಡಣೆ ಅದು. ಅದು ತುಂಬಾ ಎಳೆದಿದ್ದಾಗ ದಂಟಿನ ಸಮೇತ ತಿನ್ನಾಕ್ಬಿಡ್ಬೋದು. ಹ್ಮ್ ಏನು ಉಳ್ಸಂಗೆ ಇಲ್ಲ ಅದ್ರಾಗ. ಅಂದ್ರೆ ಅದು ಇನ್ನೂ ಗ ಬಲ್ತಿರಂಗಿಲ್ಲ, ತುಂಬಾ ಎಳೆದು ಹಾಲ್ಗಾಳ ಅಂತಾರ ಅದಕ್ಕೆ. ಅದನ್ನ ಹಂಗೆ ಕಡ್ಕೊಂಡು ತಿಂದ್ಬಿಡ್ಬೋದು, ಏನು ಉಪ್ಪು ಬೇಕಾಗಿಲ್ಲ, ಸುಡ್ಬೇಕಾಗಿಲ್ಲ. ಒಬ್ಬೊಬ್ರು ಮೂರ್ ಮೂರ್ ನಾಲ್ಕ್ ನಾಲ್ಕು ಐದ್ ಐದ್ ಹತ್ತು ಹತ್ತು ತೆನೆ ತಿಂದ್ಬಿಡ್ತಾರೆ. ಪ್ರಕೃತಿ ಚಿಕಿತ್ಸಕರಿಗೆ ಅದನ್ನ ಕೊಟ್ರೆ ತುಂಬಾ ಇಷ್ಟ ಆಗತ್ತೆ. ಅದನ್ನ ಸ್ವಲ್ಪ ಬಲ್ಸನ್ನ ಪಾಪ್ಕಾರ್ನ್ ಅಂತ ಕರೀತಾರೆ. ಅದು ಸುಟ್ಟು ಮಾಡಿ ಅದಕ್ಕೇನೋ ಒಂಚೂರು ಮಸಾಲೆ ಹಚ್ಚಿ ತಿಂತಾರೆ. ಒಟ್ಟು ಇವೆಲ್ಲ ತಿನ್ನೋದೇನಿದೆಯಲ್ಲ, ಸಿಹಿ ತೆನೆ, ಸಿಹಿ ತೆನೆ ಹೋಗಿ ಸೀತ್ನಿ ಆಗಿದೆ ಅಲ್ಲಿ. ಅಂದ್ರೆ ಇವತ್ತಿಗೂ ಭೂಮಿ ಅದೇ ರುಚಿ ಕೊಡುತ್ತೆ, ನೀರು ಅದೇ ರುಚಿ ಕೊಡುತ್ತೆ, ಅದೇ ಗಾಳಿ, ಅದೇ ಬೆಂಕಿ, ಅದೇ ಆಕಾಶ. ಆತ್ಮಶಕ್ತಿ ಪರಮಾತ್ಮ ಶಕ್ತಿ ಅದೇ ಇದೆ. ಸಾಧಕರಿಗೆ ಯಾವತ್ ಅವತ್ತು ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಿದ ಶರಣರಿಗೆ ಯಾವ ಅನುಭವ ಆಗಿತ್ತೋ, ಇವತ್ತು ನೀವು ಸಾಧನೆ ಮಾಡಿದ್ರು ಕೂಡ ಅಂತಿಮ ಗುರಿಯನ್ನು ಮುಟ್ಟಿದ್ರೆ ಅದೇ ಅನುಭವ ಆಗುತ್ತೆ, ಅದರಲ್ಲೇನು ಸಂಶಯ ಇಲ್ಲ. ಆದ್ರಿಷ್ಟೇ ಇವತ್ತು ನಮ್ಮ ನಾವು ಸಮಯ ಕೊಡ್ಲಿಕ್ಕೆ ಮತ್ತು ತಾಳ್ಮೆಯಿಂದ ಕಾಯೋದಕ್ಕೆ ಸಿದ್ಧರಿಲ್ಲ. ಮೊಟ್ಟ ಮೊದಲನೇದಾಗಿ ವಾಹನಗಳು ಸೌಲಭ್ಯ ಜಾಸ್ತಿ ಆಯ್ತು, ವಾಹನಗಳು ಓಡಾಡಕ್ಕೆ, ಮತ್ತೆ ದೂರವಾಣಿ ಮೊಬೈಲ್ಗಳು. ಈಗೆಲ್ ಬೇಕು, ಈಗೇನು ಗುರುಗಳ ಕಾರ್ಯಕ್ರಮಕ್ಕೆ ಒಪ್ಪಿಸ್ಬೇಕಾದ್ರೆ ಹಿಂದಿನ ಕಾಲದ ತರ ಅಲ್ಲಿಗೆ ಹೋಗಿ ಭಿನ್ನ ಹಾಕಿ ಬರ್ಬೇಕು ಅಂತ ಏನಿಲ್ಲ. ಈಗ ಕೂತಲ್ಲೇ ಫೋನ್ ಮಾಡ್ತಾರೆ, ಗುರುಗಳು ಹೇಳ್ತೀವಿ ನಾವು ಬರ್ಬೇಡ್ರಿ, ಯಾಕೆ ಸುಮ್ನೆ ಬರ್ತೀರಾ, ನೋಡ್ತೀವಿ, ಡೈರಿ ನೋಡ್ತೀವಿ, ಸಮಯ ಇದ್ರೆ ಬರ್ತೀವಿ. ಅಂದ್ರೆ ಇವೆಲ್ಲ ಮನುಷ್ಯ ಆಧುನಿಕತೆ ಜಾಸ್ತಿ ಆದ ಹಾಗೆ ಸಾಧನೆ ಕಡಿಮೆ ಆಗಿದೆ ಅನ್ನೋದು ಬಿಟ್ರೆ ಇವತ್ತೇನ್ ಅವತ್ತೇನಿದೆಯೋ ಇವತ್ತು ಅದೇ ಇದೆ. ಅದನ್ನ ಚನ್ನಬಸವಣ್ಣವರು ಈ ವಚನದಲ್ಲಿ, ಈ ಸಣ್ಣ ವಚನದಲ್ಲಿ ಸರಳೀಕರಿಸಿ ಹೇಳ್ತಾರೆ, ಸರಳೀಕರಿಸಿದ್ದಾರೆ. ನೀವು ಹೇಗೆ ನಡ್ಕೋಬೇಕಪ್ಪ, ಶರಣರಾಗೋದು ಹೇಗೆ? ತನು ಭಕ್ತ ಮನ ದಾಸೋಹಿ. ತನುವೇ ಭಕ್ತ ಅಂದ್ರೆ ತನು ಮನಸ್ಸು ಹೇಳ್ದಂಗೆ ಕೆಲಸ ಮಾಡುತ್ತೆ. ತನು ಮನಗಳಿಗೆ ಮೇಳ ಕೂಡಿಲ್ಲ ಅಂದ್ರೆ ದುಃಖ, ತನು ಮನಗಳ ಮೇಳ ಉಂಟಾಗದೆ ಹೋದ್ರೆ ಶಿಕ್ಷೆ. ಅದರಿಂದನೇ ಮನಸ್ಸೊಂದು ಹೇಳೋದು, ತನ್ನ ಅದನ್ನ ಅರ್ಥ ಮಾಡ್ಕೊಳ್ಳಲಾರ್ದೆ ಹೆಂಗೆಂಗ ನಡೆದು ಅಪರಾಧಗಳನ್ನ ಮಾಡಿ ಜೈಲಿಗೆ ಹೋಗಿ ಇವೆಲ್ಲ ಆಗ್ತಿರೋದು ತನು ಮನಗಳಲ್ಲಿ ಮೇಳ ಇಲ್ಲದೆ ಇರೋದ್ರಿಂದ, ಅವಾಗ ಕೂಟ ಇಲ್ಲದೆ ಇರೋದ್ರಿಂದ. ತನು ಮನಸ್ಸನ್ನ ಅರ್ಥ ಮಾಡಿಕೊಂಡು ತನುವಿನ ತೊಡಕು ತೊಂದರೆಗಳನ್ನ, ತನುವಿನ ಗುಣಗಳನ್ನ ಮನಸ್ಸು ಅರ್ಥ ಮಾಡ್ಕೊಂಡು ಎರಡನ್ನೂ ಸಮ್ಮೇಳನ ಸಮ್ಮಿಲನಗೊಳಿಸಿದ್ರೆ ಏನಾಗತ್ತಪ್ಪ ಅಂದ್ರೆ ತನು ಭಕ್ತ ಮನ ದಾಸೋಹಿ. ತನು ದುಡಿಯುತ್ತೆ, ಚೆನ್ನಾಗಿ ದುಡಿಯುತ್ತೆ, ಮನಸ್ಸು ಹೋಗೋಗ್ರಿ, ಏನು ಅವಶ್ಯಕತೆ ಇಲ್ಲ ನೀವು ಕುತ್ಕೊಳ್ಳೋದು, ಹೋಗಿ ಫೋನ್ ಆಫ್ ಮಾಡಕ್ಕಾಗದಿದ್ಮೇಲೆ ಹಾಕಿ. ಆಮೇಲೆ ಮನಸ್ಸು ತನು ದಾಸೋಹಿ ಆಗತ್ತೆ, ತನು ಭಕ್ತನಾಗಿ ದುಡಿಯುತ್ತೆ, ಮನ ದಾಸೋಹಿ, ಮನಸ್ಸು ದಾಸೋಹಿ ಆಗತ್ತೆ. ಅಂದ್ರೆ ತನುವಿಗೆ ಪೂರಕವಾದಂತಹ ರೀತಿನಲ್ಲಿ ಹೇಳುತ್ತೆ. ಈಗ ತನು ದುಡಿದು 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 ಹಣ ಗಳಿಸಿದೆ, ಮನ ಹೇಳೋ ತನಕ ತನು ಕೊಡಲ್ಲ, ಮನಸ್ಸಿಗೆ ಒಪ್ಪಿಗೆ ಆಗ್ಬೇಕಲ್ಲ. ಅದಕ್ಕೆ ಮನಸ್ಸು ಯಾವತ್ತು ಉದಾರಿ ಆಗತ್ತೆ ಅದು ದಾಸೋಹಿ ಆಗತ್ತೆ. ತನು ಶ್ರಮಜೀವಿ, ಮನಸ್ಸು ದಾಸೋಹಿ. ಅಂದ್ರೆ ತನು ಮನ, ತನು ಭಕ್ತ ಮನ ದಾಸೋಹಿ. ಇಂದ್ರಿಯಗಳೇ ಪ್ರಸಾದಿಗಳು.
ನೋಡಿ, ತನು ಚೆನ್ನಾಗಿ ಕಾಯಕ ಮಾಡಿ ಗಳಿಸಿ, ಮನಸ್ಸು ಅದನ್ನ ಕೊಟ್ಟು ದಾಸೋಹ ಮಾಡಿ, ಇಂದ್ರಿಯಗಳಿಗೆ ಏನ್ ಸಿಗುತ್ತಲ್ಲ ಅದು ಪ್ರಸಾದ ಆಗತ್ತೆ. ಅದನ್ನ ಸ್ವೀಕರಿಸುವ ಪ್ರಸಾದ. ಇಂದ್ರಿಯಗಳು ಪ್ರಸಾದಿಗಳು. ಕಣ್ಣು, ಮೂಗು, ನಾಲಿಗೆ, ಚರ್ಮ, ಕಿವಿ ಎಲ್ಲವೂ ಕೂಡ ಅವು ಸ್ವೀಕರಿಸ್ತವೆ. ಕಣ್ಣು ರೂಪ ಪ್ರಸಾದವನ್ನು, ಮೂಗು ಗಂಧ ಪ್ರಸಾದವನ್ನ, ಸುವಾಸಿತ ಪ್ರಸಾದವನ್ನ, ನಾಲಿಗೆ ಸುರುಚಿ ಪ್ರಸಾದವನ್ನ, ಕಣ್ಣು ಸ್ವರೂಪ ಅಂದ್ರೆ ಕೆಟ್ಟದನ್ನ ನೋಡಕ್ ಇಷ್ಟಪಡಲ್ಲ ಕಣ್ಣು. ಒಂದ್ ವೇಳೆ ಕೆಟ್ಟದ್ ಕಂಡ್ರು ಕೂಡ ಅದರಲ್ಲೂ ಏನೋ ದೈವತ್ವವನ್ನ ಹುಡುಕುತ್ತೆ ಕಣ್ಣು, ಶಿವಲಿಂಗವಾದಂತ ಕಣ್ಣು. ಆ ಕೆಟ್ಟದ್ದು ಕಂಡ್ರು ಕೂಡ ಅದರಲ್ಲೂ ಏನೋ ಒಂದು ವಿಶೇಷತೆಯನ್ನು ಕಾಣುತ್ತೆ, ಒಂದು ಪಾಠವನ್ನು ಕಲಿಯುತ್ತೆ. ಹಾಗೆ ಕಿವಿಗೆ ಏನೋ ಕೆಡಕು ಕೇಳಿದ್ರು ಕೂಡ ಅದರಲ್ಲೂ ಏನೋ ಒಳ್ಳೇದನ್ನು ಹುಡುಕುತ್ತೆ ಕಿವಿ, ಪ್ರಸಾದ ಲಿಂಗ ಆಗ ಅಂತ. ಈ ಇಂದ್ರಿಯಗಳು ಪ್ರಸಾದಿಗಳು. ತನು ಭಕ್ತ ಮನದಾಸೋಹಿ, ಇಂದ್ರಿಯಗಳು ಪ್ರಸಾದಿಗಳು. ಸಜ್ಜನ ಶರಣ, ಸಜ್ಜನ ಶರಣ ನೋಡಿ ಎಷ್ಟು ಸುಲಭ ಹೇಳ್ಕೊಟ್ಟಿದ್ದಾರೆ. ನೀವು ಈ ಜಗತ್ತಿನಲ್ಲಿ ಹುಟ್ಟಿ ಬಂದ್ಮೇಲೆ ಅಥವಾ ಶರಣ ಧರ್ಮವನ್ನ ಅನುಸರಣೆ ಮಾಡುವವರು ಸಮಾಜ ಏನಾರ ಅನ್ಕೊಳ್ಳಿ, ನಾನು ಹೇಗೇಗೋ ಬದುಕ್ತೀನಿ, ನನಗೆ ಇಷ್ಟ ಬಂದಂಗೆ ಬದುಕ್ತೀನಿ ಅನ್ನೋ ಹಾಗಿಲ್ಲ. ಸಮಾಜ ಜಂಗಮ, ಭಕ್ತ ನಾನು ಭಕ್ತ ಸಮಾಜ ಜಂಗಮ ಅನ್ಕೊಂಡಾಗ ಈ ಸಮಾಜಕ್ಕೆ ಅನುಕೂಲಕರ ರೀತಿಯಲ್ಲಿ ನಾವು ಬದುಕಬೇಕು. ಇರ್ಬೋದು ಸಮಾಜದಲ್ಲಿ ಎಲ್ಲಾ ತರದವ್ರು ಇರ್ಬೋದು, ಗುರುತಿಸ್ಬೋದು ಕೆಲವರು, ಗು ಕೆಲವರು ಗುರುತಿಸದೇ ಇರಬಹುದು, ನಿಂದಿಸೋರು ಇರ್ಬೋದು, ಸ್ತುತಿಸೋರು ಇರ್ಬೋದು. ಅವೆಲ್ಲವೂ ಪರಮಾತ್ಮನ ಪ್ರಸಾದ ಅಂತ ಭಾವಿಸಿಕೊಂಡು ಯಾರು ಬದುಕ್ತಾರಲ್ಲ ಅವನು ಶರಣನಾಗ್ತಾನೆ, ಸಜ್ಜನನಾಗ್ತಾನೆ ಮೊದಲು. ಅದಕ್ಕೆ ಸಜ್ಜನಿಕೆ, ದುರ್ಜನಕ್ಕೆ ದುರ್ಜನತ್ವಕ್ಕೆ ಅವಕಾಶ ಇಲ್ಲ, ಹೇಗೆಗೋ ಬದುಕಕ್ಕೆ ಅವಕಾಶ ಇಲ್ಲ ಶರಣ ಧರ್ಮದಲ್ಲಿ. ಹಾಗೆ ಬದುಕಿದ್ರೆ ಶರಣರು ಒಪ್ಪಲ್ಲ. ಅದಕ್ಕೆ ಮಹಾದೇವಕ್ಕ ಕೂಡ ಹೇಳ್ತಾರೆ, ಚನ್ನಬಸವಣ್ಣವರು ಹೇಳ್ತಾರೆ, ಬೇರೆಯವರು ಹೇಳ್ತಾರೆ, ಶಿವಜ್ಞಾನ ಅಳವಡ್ತು ಅಂತ ಹೇಳಿ ಸಿಕ್ ಸಿಕ್ಕಲ್ಲಿ ತಿನ್ನೋದು, ಸಿಕ್ ಸಿಕ್ಕಿದ್ದನ್ನು ಕುಡಿಯೋದು, ಹೇಗೆಗೋ ಬದುಕಿದ್ರೆ ಅದು ಶಿವಜ್ಞಾನ ಅಳವಟ್ಟ ಕುರು ಅಲ್ಲ. ಸದಾಚಾರವೇ ಮುಖ್ಯ ಮತ್ತೆ ಒತ್ತಿ ಹೇಳ್ತಾರೆ. ಎಲ್ಲ ಶರಣರು ಹೇಳ್ತಾರೆ, ಬಸವಣ್ಣವರು ಹೇಳ್ತಾರೆ, ಅಲ್ಲಮ ಪ್ರಭುಗಳು ಹೇಳ್ತಾರೆ, ಭಕ್ತನಿಗೆ ಸದಾಚಾರವೇ ಭೂಷಣ, ಶರಣನಿಗೂ ಸದಾಚಾರವೇ ಭೂಷಣ. ಆದ್ರಿಂದ ಸಜ್ಜನ ಶರಣ ನೋಡಿ ಎಷ್ಟು ಅದ್ಭುತವಾಗಿ ಹೇಳ್ತಾರೆ. ಪ್ರಾಣವೇ ಲಿಂಗ. ನೋಡಿ, ಆತ್ಮಲಿಂಗ ಅನ್ನೋದು ರೂಢಿ ಸಾಮಾನ್ಯವಾಗಿ, ಆದ್ರೆ ಶರಣರು ಪ್ರಾಣಲಿಂಗ ಅಂತ ಹೇಳ್ತಾರೆ, ಆತ್ಮಕ್ಕೆ ಭಾವಲಿಂಗ ಅಂತ ಹೇಳ್ತಾರೆ.
ಪ್ರಾಣವೇ ಲಿಂಗ, ಊರ್ಧ್ವಮುಖವಾದಂತಹ ಪ್ರಾಣ, ನಮಗೆ ಅನುಕೂಲಕರವಾದಂತಹ ಪ್ರಾಣ. ಸಾಧನೆ ಮಾಡಿ ಮಾಡಿ ಮನಸ್ಸು ಪ್ರಾಣಗಳು ಸಂಸ್ಕಾರಗೊಂಡಾಗ ಅವು ಕೆಟ್ಟದ ಕಡೆಗೆ ಹೋಗೋದಿಲ್ಲ, ಕೆಟ್ಟ ಆಲೋಚನೆ ಮಾಡೋದಿಲ್ಲ. ಅದಕ್ಕೆ ಪ್ರಾಣವೇ ಲಿಂಗ. ಸಜ್ಜನ ಶರಣ ಪ್ರಾಣವೇ ಲಿಂಗ. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ ಹೊರಗೆ ಹರಸಲಿಲ್ಲ. ಅಂದ್ರೆ ಲಿಂಗವನ್ನು ಹುಡುಕೊಂಡು, ದೇವ್ರನ್ನ ಹುಡುಕೊಂಡು ಹೊರಗೆಲ್ಲೂ ಹೋಗ್ಲಿಲ್ಲ ನಾನು. ನಾನೇ ನನ್ನ ತನುವನ್ನೇ ಭಕ್ತನನ್ನಾಗಿ ಮಾಡಿಕೊಂಡೆ, ಮನಸ್ಸನ್ನೇ ದಾಸೋಹಿಯನ್ನಾಗಿ ಮಾಡಿದೆ, ಇಂದ್ರಿಯಗಳ ಪ್ರಸಾದಿಗಳಾದವು. ಸಜ್ಜನನಾಗಿ ನಡ್ಕೊಂಡ್ರೆ ಅವನೇ ಶರಣ. ಅದಕ್ಕೆ ನಡೆನುಡಿ ಕಡೆಗೆ ಬಹಳ ಗಮನ ಹರಿಸ್ಬೇಕು. ಸಿಕ್ಕಂಗೆ ಮಾತಾಡೋದು, ಕುಚೋದ್ಯ, ಕುತ್ಸಿತ, ಇನ್ನೊಬ್ಬರನ್ನ ಅತಿಯಾಗಿ ಕಾಡಿಸೋದು, ಅತಿ ಕುಚೋದ್ಯ ಮಾಡಬಾರ್ದು, ಅತಿ ಹಾಸ್ಯ, ಅಪಹಾಸ್ಯ ಇವೆಲ್ಲ ಮಾಡಬಾರ್ದು. ಅದಕ್ಕೆ ಅವಕಾಶ ಇಲ್ಲ ಶರಣರ ಮಾರ್ಗದಲ್ಲಿ. ಅದಕ್ಕೆ ಶರಣರಲ್ಲಿ ಎಲ್ಲಾ ಕಾಯಕದವರು ಇದ್ದಾರೆ, ಹಾಸ್ಯ ಕಾಯಕದವರು ಇದ್ರು, ನಗೆಯ ಮಾರಿ ತಂದೆ. ಆದ್ರೆ ಅವರೆಲ್ಲೂ ಕುತ್ಸಿತ, ಕುಚ್ಚಿತ್ತ, ಇನ್ನೊಬ್ಬರಿಗೆ ಅಣಕ್ಸೋದು ಅಣಕ್ಸೋದು, ಇನ್ನೊಬ್ರಿಗೆ ತೊಂದರೆ ಕೊಡೋದು, ಆ ತರ ಹಾಸ್ಯವನ್ನ ಎಂದೂ ಅಳವಡಿಸ್ಕೊಂಡಿಲ್ಲ. ಆದ್ರಿಂದ ಸಜ್ಜನ ಶರಣ ಪ್ರಾಣವೇ ಲಿಂಗ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಎಷ್ಟು ಚೆನ್ನಾಗಿ, ಎಷ್ಟು ಸರಳವಾದ ಸೂತ್ರ ಕೊಟ್ಟಿದ್ದಾರೆ ನಮಗೆ. ತನು ಭಕ್ತ, ಮನದಾಸೋಹಿ, ಆಮೇಲೆ ಇಂದ್ರಿಯಗಳು ಪ್ರಸಾದಿಗಳು, ಸಜ್ಜನ ಶರಣ ಪ್ರಾಣವೇ ಲಿಂಗ. ಇಷ್ಟು ಅಳವಡಿಸ್ಕೊಂಡ್ಬಿಟ್ರೆ ನೀವು ಹೊರಗೆ ಹೊರಗುಡುಕುವ ಅಗತ್ಯ ಇಲ್ಲ. ಸರ್ವರಿಗೂ ಶರಣ ಶರಣಾರ್ಥಿ.